ಹಾಯ್, ನಮಸ್ಕಾರ. ದೃಷ್ಟಿ ಬಿಟ್ಟು ಧಾರಾವಾಹಿಯ ಸಂಚಿಕೆ ಹತ್ತೊಂಬತ್ತರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಎಂಗೇಜ್ಮೆಂಟ್ಗೆ ಅಂತ ರೆಡಿ ಮಾಡ್ತಾಳೆ. ಬಟ್ ಆದರೆ ಅಲ್ಲಿ ಪೊಲೀಸ್ ಆ ಕಡೆ ಹೋದಾಗ ದೃಷ್ಟಿಯವರಮ್ಮ ದೃಷ್ಟಿನ ಒಳಗೆ ಕರ್ಕೊಂಡು ಬರ್ತಾಳೆ. ಬಂದ ತಕ್ಷಣ ದೃಷ್ಟಿ ಹೇಳ್ತಾಳೆ, ಅಮ್ಮ ಯಾಕಮ್ಮ ಈ ರೀತಿ ಮಾಡಿದ್ರೆ ಇದ್ರ ಪರಿಣಾಮ ಏನಾಗುತ್ತೆ ಗೊತ್ತಾ ಅಮ್ಮ, ಅವ್ನು ಸುಮ್ಮನೆ ಇರಲ್ಲಮ್ಮ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಇಲ್ಲ ಅಮ್ಮ, ಒಬ್ಬಳು ಅಮ್ಮಳಾಗಿ ಈ ರೀತಿ ಮಾಡಲಿಲ್ಲ ಅಂದರೆ ನನ್ನ ತಪ್ಪಾಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ ದೃಷ್ಟಿಗೆ. ಅದಾದಮೇಲೆ ಇಲ್ಲಿ ದೃಷ್ಟಿಯವರಮ್ಮ ದೇವ್ರಿಗೆ ಕೈ ಮುಗಿತಾ ಇರ್ತಾಳೆ. ಅಮ್ಮ, ನಡು ನೀರಿನಲ್ಲಿ ಕೈ ಇಡೋರ್ನ ಅವ್ರನ್ನ ದೇವ್ರನು ಅಂತ ಕರೀತಾರೆ, ಬಟ್ ಆದರೆ ನೀನು ಏನು ಮಾಡ್ತಾ ಇಲ್ಲಮ್ಮ ಅಂತ ದೇವ್ರಿಗೆ ಕೈ ಮುಗಿತಾ ಹೇಳ್ತಾ ಇರ್ತಾಳೆ. ಆದರೆ ಸಮಯ ಮಾತ್ರ ದೃಷ್ಟಿಯವರಪ್ಪ ಚೆನ್ನಿ ಯಾಕೆ ಈ ರೀತಿ ಮಾಡಿದೆ, ಅವ್ನು ಮೊದಲೇ ಸರಿ ಇಲ್ಲ, ಏನಾದರೂ ಮಾಡಿದ್ರೆ ಏನು ಗತಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದರೆ ಚೆನ್ನಿ ಮಾತ್ರ ಕೇಳೋದಿಲ್ಲ. ನೋಡು, ಇದು ಸುಮ್ಮನೆ ಇದ್ರೆ ನಮ್ಮನ್ನು ಏನು ಬೇಕಾದ್ರೂ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಫೋಟೋ ತಗೊಂಡು ಹೋಗ್ತಾಳೆ. ನಾನು ಬರೋವರೆಗೂ ನೀನು ಎಲ್ಲೂ ಹೋಗೋಂಗಿಲ್ಲ ಅಂದ್ಬಿಟ್ಟು ಆ ದೇವ್ರ ಫೋಟೋ ತಗೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಅದಾದಮೇಲೆ ಇಲ್ಲಿ ದೃಷ್ಟಿ ಮಾತ್ರ ಒಂದೇ ಸಮನೆ ಹೇಳ್ತಾ ಇರ್ತಾಳೆ, ಏನು ಮಾಡೋದು ಅಂತ ಅವಳಿಗೆ ಗೊತ್ತಾಗ್ತಿರೋದಿಲ್ಲ. ಅದೇ ರೀತಿ ಅವ್ರ ಅಪ್ಪನೂ ಕೂಡ ಅಷ್ಟೇ ಸುಮ್ಮನೆ ನಿಂತಿರ್ತಾನೆ. ಇಲ್ಲಿ ದತ್ತ ಅವರಮ್ಮ ಆ ಹುಡುಗಿ ನೋಡಿ ತುಂಬ ಸಂತೋಷ ಕೂಡ ಪಡ್ತಾರೆ. ಎಷ್ಟು ಒಳ್ಳೆ ಹುಡುಗಿ, ಯಾರ ಹತ್ರ ಯಾವ ರೀತಿ ಮಾತಾಡಿದ್ರೆ ಸಂತೋಷ ಆಗುತ್ತೆ ಅನ್ನೋಂಥ ಪ್ರತಿಯೊಂದು ಕೂಡ ಅವಳು ತಿಳ್ಕೊಂಡಿದ್ದಾಳೆ. ಪ್ರತಿಯೊಬ್ಬರ ಮನಸ್ಸು ಕೂಡ ಬೇಗ ಅರ್ಥ ಮಾಡ್ಕೊತಾಳೆ ಅಂತೆಲ್ಲ ಅವಳ ಮನೆ ಕೆಲಸದವ್ರಿಗೆ ಹೇಳ್ತಾ ಇರ್ತಾಳೆ. ಹೌದು ಅಮ್ಮ, ಹಂಗಾದ್ರೆ ನಿಮ್ಮ ಮನಸ್ಸಿಗೆ ಇಡ್ಸಿದಾಳೆ ಅಂತ ಆಯಿತು ಅಂತ ಅವಳು ಕೂಡ ಹೇಳ್ತಾ ಇದ್ದಾಳೆ. ಅಷ್ಟೊತ್ತಿಗೆ ಅವಳು ಕೂಡ ಎದುರಿಗೆ ಬರ್ತಾಳೆ. ಬಂದ ತಕ್ಷಣ ನೀವು ಇಲ್ಲೇ ಇರ್ಬೇಕಂತ ಇವತ್ತು ಅಪ್ಪಾಜಿ ಹೇಳಿದ್ರು ಅಂತೆಲ್ಲ ಹೇಳ್ತಾಳೆ. ಆಗ ಓಕೆ ಅಮ್ಮ ಇರ್ತೀವಿ, ಇಲ್ಲೇ ಮನೆ ಹತ್ರ ಇರೋದು ಅಂತ ಅವಳನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ದತ್ತಂಗೆ ತುಂಬಾ ಸಿಟ್ಟು ಬಂದಿರುತ್ತೆ. ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿರಲ್ಲ, ಬಾಕ್ಸಿಂಗ್ ಮಾಡ್ತಾ ಇರ್ತಾನೆ. ಮತ್ತೆ ಅದೇ ರೀತಿ ಸಿಟ್ಟು ಬಂದು ಇವ್ನು ನನಗೆ ಈ ರೀತಿ ಮಾಡಿದ್ನಲ್ಲ ಅಂತೆಲ್ಲ ಮನಸ್ಸಲ್ಲೇ ಅಂದ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ನನಗೆ ಲೋಡ್ ಬಂದ್ರು ಅನ್ನೋದು ಪರವಾಗಿಲ್ಲ, ಬಟ್ ಆದರೆ ಖಾಲಿ ಬಾಟ್ಲು ಕಳಿಸಿ ನನಗೆ ಅವಮಾನ ಮಾಡಿದ್ನಲ್ಲ ಅವನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಬಜರಂಗಿ ಬರ್ತಾನೆ. ಅಣ್ಣ ನೀವು ಒಂದು ಮಾತು ಹೇಳಿ, ಅವನು ಎಲ್ಲೇ ಇದ್ರೂ ಹುಡುಕಿ ನಿಮ್ಮ ಮುಂದೆ ತರ್ತೀನಿ ಅಂತೆಲ್ಲ ಹೇಳ್ತಾನೆ. ನೋಡು ಬಜರಂಗಿ, ನನಗೆ ಸವಾಲಾಕಿರೋದವನು, ನಾನು ನೋಡ್ಕೊತೀನಿ, ನೀ ನನ್ನ ಅಡ್ಡ ಬರಬೇಡ ಅಂತೆಲ್ಲ ಹೇಳ್ತಾ ಇರ್ತಾನೆ. ಇಲ್ಲಿ ದತ್ತವರಮ್ಮ ಏನಮ್ಮ ಏನು ಓದ್ಕೊಂಡಿದ್ಯಾ ಅಂತೆಲ್ಲ ಕೇಳ್ತಾರಾಗ, ನಂದು ಓದೆಲ್ಲ ಕಂಪ್ಲೀಟ್ ಆಯಿತು, ಆದರೆ ಈಗ ಎಲ್ಲೂ ಕೆಲ್ಸಕ್ಕೆ ಹೋಗಿಲ್ಲ ನಾನು, ಅಪ್ಪ ದೇವಸ್ಥಾನದ ಕೆಲಸದಲ್ಲಿರ್ತಾರೆ, ಅಮ್ಮಗೆ ಹುಷಾರಿಲ್ಲ, ಬರಲಿಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಇಬ್ಬರಿಗೂ ಹೆಲ್ಪ್ ಮಾಡ್ತಾ ಇರ್ತೀನಿ, ಅದರಲ್ಲಿ ನನಗೆ ದಿನ ಕಳೆದೋಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ದೃಷ್ಟಿಯವರಪ್ಪ ಚೆನ್ನಮ್ಮನ್ನ ಬೈಕೊಂತ ಇರ್ತಾನೆ. ತನ್ನ ಜೀವಕ್ಕೆ ಅಪಾಯ ಬರುತ್ತೆ ಗೊತ್ತಿದ್ರು ಬೇರೆ ಜೀವಕ್ಕೂ ಅಪಾಯ ತರ್ತಾಳೆ ಅಂತೆಲ್ಲ ಅಂದ್ಕೊಂಡು ದೃಷ್ಟಿಗೆ ನೀರು ತಂದು ಕೊಡ್ತಾನೆ. ಬಟ್ ಅದರಲ್ಲಿ ದೃಷ್ಟಿ ಮಾತ್ರ ಸುಮ್ಮನೆ ಹೇಳ್ತಾ ಇರ್ತಾಳೆ, ಯಾಕಮ್ಮ ನೀನು ಒಪ್ಕೊಳಕೋದೆ ಮದುವೆಗೆ, ಈ ರೀತಿ ಎಲ್ಲ ಯಾಕೆ ಮಾಡೋಕೋದೆ ಅಂತೆಲ್ಲ ದೃಷ್ಟಿನ ಕೇಳ್ತಾ ಇರ್ತಾನೆ ಅವರಪ್ಪ. ಅಲ್ಲಪ್ಪ, ಈ ರೀತಿ ಮಾಡಿದ್ರೆ ಇಲ್ಲ ಅಂದರೆ ನಿಮಗೆ ಎಲ್ಲ ತೊಂದರೆ ಕೊಡ್ತಾನೆ, ಅದಕ್ಕೋಸ್ಕರ ನಾನು ಒಪ್ಕೊಂಡೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಲ್ಲಮ್ಮ, ನಂಗೆ ಅರ್ಧ ಗಂಟೆ ಅವನ ಜೊತೆ ಇರೋಕ್ಕಾಗಿಲ್ಲ, ನಿನ್ನ ಜೀವನ ಪರ್ಯಂತಲ್ಲಿ ಹೆಂಗಮ್ಮ ಅವನ ಜೊತೆ ಬಾಳ್ವೆ ಮಾಡ್ತೀಯಾ ಅಂತೆಲ್ಲ ಕೇಳ್ತಾ ಇರ್ತಾನೆ.
ದಯವಿಟ್ಟು ಕ್ಷಮಿಸ್ಬೇಡಮ್ಮ, ಅಪ್ಪನಾಗಿ ಒಂದು ಜೊತೆ ಬಟ್ಟೆ ತಂದು ಕೊಡ್ಲಿಕ್ಕೂ ಆಗಲಿಲ್ಲ, ಅದೇ ರೀತಿ ಒಂದು ಒಡವೆ ಕೂಡ ಕೊಡಲಿಕ್ಕೆ ಆಗೋದಿಲ್ಲ, ಅದೆಲ್ಲ ಹೋಗಲಿ, ಇಂಥ ಟೈಮಲ್ಲಿ ನಾನು ನಿನಗೆ ಒಂದು ಸ್ವಲ್ಪನೂ ಹೆಲ್ಪ್ ಮಾಡಲಿಕ್ಕಾಗಲಿ ಎದುರಿಸಿ ನಿಲ್ಲುವಷ್ಟು ಧೈರ್ಯ ಕೂಡ ನನಗೆ ಬರ್ತಾ ಇಲ್ಲ, ದಯವಿಟ್ಟು ಪ್ಲೀಸ್ ನನ್ನ ಕ್ಷಮಿಸ್ಬಿಡಮ್ಮ ಅಂತ ಅಳ್ತಾ ಗೋಳಾಡ್ತಾ ದೃಷ್ಟಿಗೆ ಹೇಳ್ತಾ ಇರ್ತಾನೆ. ಇಲ್ಲಿ ಚೆನ್ನಮ್ಮ ಆ ದೇವ್ರ ಫೋಟೋ ತಗೊಂಡು ಬೈಕೊಂಡು ಹೋಗ್ತಾ ಇರ್ತಾಳೆ. ಇಷ್ಟು ಕಷ್ಟ ಬಂದ್ರೆ ನಮ್ಗೆ ಸ್ವಲ್ಪನೂ ಕರುಣೆ ತೋರಿಸ್ತಾ ಇಲ್ಲ ದೇವರು ಅಂತ ಆ ಫೋಟೋ ತಗೊಂಡು ಬೈಕೊಂಡು ಹೋಗ್ತಾ ಇರ್ತಾಳೆ. ಹೋಗುವುದರಲ್ಲಿ ಆ ಪೊಲೀಸ್ ಸೌಂಡ್ ಬರುತ್ತೆ. ಏನು ಮಾಡ್ತಿದ್ಯಾ ಹಂಗೆಲ್ಲ ಸೌಂಡ್ ಕೇಳಿಸ್ತಾ ಇರುತ್ತೆ. ತಕ್ಷಣ ಏನಿದು ಪೊಲೀಸ್ ಸೌಂಡ್ ಬರ್ತಾ ಇದೆಯಲ್ಲ, ಏನು ಮಾಡ್ತಿದ್ರು ಇಲ್ಲಿ ಅಂತ ನೋಡ್ಲಿಕ್ಕೆ ಅಂತ ಒಂದು ಪಾಳ್ಬಿರ್ತಕ್ಕಂಥ ಮನೆ ಹತ್ರ ಹೋಗ್ತಾಳೆ. ಹೋಗಿದ ತಕ್ಷಣ ಅಲ್ಲಿ ಒಂದು ಹೆಂಗಸು ಕೆಳಗಿರ್ತಾಳೆ. ಆಗ ಪೊಲೀಸ್ ಹೇಳ್ತಾನೆ, ನಿಂಗೆ ಎಷ್ಟು ಸಲ ಹೇಳೋದು ನಮ್ಮಿಂದ ಬರೋಕ್ ಹೋಗ್ಬೇಡ ಅಂತ, ನಿಂಗೆ ಏನು ಬೇಕು ಅಂತೆಲ್ಲ ಜೋರಾಗಿ ಕೇಳ್ತಾ ಇರ್ತಾನೆ. ಇದನ್ನೆಲ್ಲ ಪ್ರತಿಯೊಂದು ಕೂಡ ಚೆನ್ನಮ್ಮ ಮರಳಿ ನಿಂತ್ಕೊಂಡು ಕೇಳಿಸ್ಕೊಂತ ಇರ್ತಾಳೆ, ಹತ್ರಕ್ಕೆ ಹೋಗ್ಲಿಕ್ಕೆ ಹೋಗೋದಿಲ್ಲ. ಅದಾದ್ಮೇಲೆ ಅವನ ಪಕ್ಕ ಇರೋನು ಇವ್ನು ಹಿಡಿಯೋಕ್ಕೆ ತುಂಬ ಕಷ್ಟಪಟ್ಟೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಈ ಓಲ್ಡ್ ಮ್ಯಾನ್ ಹಿಡಿಯೋಕ್ಕೆ ತುಂಬ ಕಷ್ಟಪಟ್ಟೆ ಅಂತ ಅವನು ಕೂಡ ಒಂದೈಟನ್ನ ಹೊಡಿತಾನೆ. ಅದಾದಮೇಲೆ ಪ್ಲೀಸ್ ದಯವಿಟ್ಟು ಹೇಳ್ಬಿಟ್ಟು ನನ್ನ ಮಗಳನ್ನ ಎಲ್ಲಿಟ್ಟಿದ್ಯಾ, ಏನು ಮಾಡಿದ್ಯಾ ಅಂತೆಲ್ಲ ಆ ಹೆಂಗಸು ಕೇಳ್ತಾ ಇರ್ತಾಳೆ. ನಿನ್ನ ಮಗಳು ಆರಾಮಾಗಿದ್ದಾಳೆ, ಸ್ವರ್ಗದಲ್ಲಿ ತೆಲಾಡ್ತಿದ್ದಾಳೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಇಲ್ಲ, ಮದುವೆ ಆಗಿ ಮೋಸ ಮಾಡ್ದಿಲ್ಲೋ, ಮದುವೆಯಾಗಿ ತೀಟೆ ತಿರೋರ್ಗು ಜೊತೆಗಿದ್ದು ಅದಾದ್ಮೇಲೆ ಯಾರಿಗೂ ಮಾರ್ಬಿಟ್ಟಲ್ಲೋ ಅಂತೆಲ್ಲ ಆ ಹೆಂಗಸು ಹೇಳ್ತಾ ಇರ್ತಾಳೆ. ನೋಡು, ನಾನು ಹೇಳಿದ್ದೀನಿ ನಿಮ್ಮ ಮಗಳು ತುಂಬ ಸಂತೋಷವಾಗಿದ್ದಾಳೆ, ನೀನು ಸುಮ್ಮನೆ ಇದ್ದರೆ ಸರಿ ಅಂತೇಳಿ ಪೊಲೀಸು ಹೆದರಿಸ್ತಾ ಇರ್ತಾನೆ. ಅದೇ ಟೈಮ್ಗೆ ಆ ಚೆನ್ನಮ್ಮ ಪಕ್ಕ ಒಂದು ಗ್ಲಾಸ್ ಬಾಟ್ಲ್ ಇರುತ್ತೆ. ಅದು ಸೌಂಡ್ ಮಾಡಿದ ತಕ್ಷಣ ಪೊಲೀಸ್ ಹೇಳ್ತಾನೆ, ಹೇ ಅಲ್ಲಿ ಯಾರು ನೋಡು ಅಂತ ಹೇಳಿ ಹೇಳ್ತಾನೆ. ತಕ್ಷಣ ಅಲ್ಲಿ ಆ ಮಂಜ ಹುಡ್ಲಿಕ್ಕೆ ಅಂತ ಬರ್ತಾನೆ, ಹುಡುಕ್ಲಿಕ್ಕೆ ಅಂತ ಬರ್ತಾ ಇರ್ತಾನೆ. ಅವರು ಕೂಡ ಆ ಕಡೆ ಈ ಕಡೆ ಎಲ್ಲ ಬಂದು ಚೆಕ್ ಮಾಡ್ತಾರೆ. ಬಟ್ ಆದ್ರೆ ಅವಳು ಸಿಗೋದಿಲ್ಲ, ಮರೆಯಾಗಿ ನಿಂತಿರ್ತಾಳೆ. ಪೊಲೀಸ್ ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾನೆ ಯಾರು ಇರ್ಬೋದು ಅಂತ. ಇವರು ಎಲ್ಲ ಕಡೆ ನೋಡ್ತಾ ಇರ್ತಾರೆ, ನೀನು ಆ ಕಡೆ ಹೋಗು ಈ ಕಡೆ ಹೋಗು ಅಂತ ನೋಡ್ತಾರೆ. ಎಲ್ಲೂ ಕೂಡ ಚೆನ್ನಮ್ಮ ಸಿಗೋದಿಲ್ಲ. ಅದಾದ್ಮೇಲೆ ಎಲ್ಲೂ ಇಲ್ಲ, ಯಾರು ಇಲ್ಲ ಸರ್ ಅಂತೆಲ್ಲ ಹೇಳ್ತಾರೆ. ಇನ್ನೇನು ಸ್ವಲ್ಪ ರಿಟರ್ನ್ ಹೋಗ್ಬೇಕು ಆ ಟೈಮಲ್ಲಿ ಮತ್ತೆ ಅವರು ಹಿಂದಕ್ಕೆ ಬರ್ತಾರೆ ನೋಡ್ಬೇಕಂತ. ಬಟ್ ಆದರೆ ಅವಳು ಅಲ್ಲೇ ಇರ್ತಾಳೆ, ಅದು ಕಾಣಿಸ್ತೋ ಇಲ್ಲೋ ಅಂತ ಗೊತ್ತಾಗೋದಿಲ್ಲ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.